ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಹಾಗೂ Aisiri Foundation, Aisiri Today ಮಾಧ್ಯಮ ಇವರ ಸಹಯೋಗದಲ್ಲಿ ಮಾತುಗಾರ, ಕೃಷಿಕ, ಚಿಂತಕ, ಸಾಹಿತಿ ಚಟ್ನಳ್ಳಿ ಮಹೇಶ್ ರವರ ನೇತೃತ್ವದಲ್ಲಿ ಅಂಗಳದೆಡೆಗೆ ಮಂಗಳ ನುಡಿ ನಡಿಗೆ ಅನ್ನುವ ಶ್ರಾವಣ ಮಾಸದ ಪ್ರವಚನ ಮಾಲಿಕೆ ಕಾರ್ಯಕ್ರಮವನ್ನು ಮೊದಲ ದಿನ ಶಾಸಕರಾದ ತಮ್ಮಯ್ಯ ಅವರ ಮನೆಯಲ್ಲಿ ಬಸವತತ್ವ ಪೀಠದ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸ್ವಾಮೀಜಿಗಳು ಉದ್ಘಾಟನೆಯನ್ನ ಮಾಡಿದ್ರು. ಶಾಸಕರಾದ HD Thammaiah ಹಾಗೂ ಸಾಹಿತಿಗಳಾದ ಚಟ್ನಳ್ಳಿ ಮಹೇಶ್, ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ ಅಧ್ಯಕ್ಷರಾದ ಪ್ರಭುಲಿಂಗ ಶಾಸ್ತ್ರಿ, ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ಹಾಗೂ ನಗರಸಭೆಯ ಆಯುಕ್ತರಾದ ಬಸವರಾಜ್ರವರು ಉಪಸ್ಥಿತರಿದ್ದರು. ಸಾಹಿತಿಗಳಾದ ಚಟ್ನಳ್ಳಿ ಮಹೇಶ್ ಮಾತನಾಡಿ, ಜುಲೈ 26ರಿಂದ ಆಗಸ್ಟ್ 24ರವರೆಗೆ ಶ್ರಾವಣ ಮಾಸದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ಪ್ರತಿದಿನ ಸಂಜೆ ಬೇರೆ ಬೇರೆ ಸ್ಥಳದಲ್ಲಿ ನಡೆಯುವುದಾಗಿ ತಿಳಿಸಿದರು.
ಹೇಗೆ ಪ್ರಭುಲಿಂಗ ಶಾಸ್ತ್ರಿ ಅವರು ಹೇಳಿದಾಗೆ ಪ್ರತಿ ವರ್ಷ ಈ ತರ ಒಂದು ಶ್ರಾವಣ ಸಂಜೆನ ಕಾರ್ಯಕ್ರಮ ಆಯೋಜಿಸಿದ್ವಿ. ಈ ಬಾರಿ ನಮ್ಮ ಮಾರ್ಗದರ್ಶಕರಾದ ಚಟ್ನಳ್ಳಿ ಮಹೇಶ್ ಅವರು ಮತ್ತೆ ಬುದ್ಧಿಯರು ಹಿಂಗೊಂದು ಆಯೋಜಿಸ್ಬೇಕು ಅಂತ ಒಂದು ಕಾಂಪಾಸ್ ಡೈರೆಕ್ಷನ್ ಕೊಟ್ರು. ಭರವಸೆ ಮತ್ತು ಸುಧಾರಣೆ ಅಂತ. ನಾವ್ ಯಾವಾಗ್ಲೂ ದೊಡ್ಡ ಮಟ್ಟದಲ್ಲೇ ಮಾತ್ರ ನಾವು ದೃಷ್ಟಿಕೋನ ಇಟ್ಕೊಂತೀವಿ. ನಾವ್ ಎಲ್ಲಿ ಫೇಲ್ ಆಗ್ತೀವಿ ನಾವು ಸಮಾಜವಾಗಿ ನಾವೆಲ್ಲರೂ ಇದ್ದಾಗ ಅಂದ್ರೆ ಸಣ್ಣ ಮಟ್ಟದ ತಳಮಟ್ಟದ ಬದಲಾವಣೆಗಾಗಿ. ಆ ತಳಮಟ್ಟದ ಬದಲಾವಣೆ ತರೋದು ಒಂದು ಕುಟುಂಬ, ಒಂದು ಇಷ್ಟು ಒಂದು ಸಮೂಹ, ಜನಸಮೂಹ, ಒಂದು ಮನೆ ಮತ್ತೆ ಗುರು ಆಶ್ರಯ. ಸೊ ಈ ಒಂದು ಕಾರ್ಯಕ್ರಮ ತಳಮಟ್ಟದಲ್ಲಿ ಒಂದು ಬದಲಾವಣೆ ತರುತ್ತೆ, ನಮ್ಮ ಒಂದು ಸಂಸ್ಕೃತಿಯನ್ನ ಉಳಿಸೋದ್ರಲ್ಲಿ, ವಿಚಾರಧಾರೆಯನ್ನ ಪಸರಿಸೋದ್ರಲ್ಲಿ. ಅದ್ರ ಜೊತೆಗೆ ನಾವೆಲ್ಲರೂ ಒಂದು ಸೇರೋದು. ನಾವು ಯೂಶಲಿ ನಾವು ಅಜ್ಜಿ ತಾತ ಹಳೆ ಕಾಲದಲ್ಲಿ ನೀವು ನೋಡಿದ್ರೆ ಜಗ್ಲಿ ಮೇಲೆ ಇದ್ರ ಮೇಲೆ ದೀಪಾವಳಿ ಸಮಯದಲ್ಲಿ, ಶ್ರಾವಣ ಸಮಯದಲ್ಲಿ ಅಜ್ಜಿ ತಾತ ಕತೆ ಹೇಳೋದು, ಅಲ್ಲಿ ಚರ್ಮುರಿ ತಿನ್ನೋದು, ಅಲ್ಲ ಆ ತರ ಚರ್ಚೆ ಆಗ್ತಿತ್ತು. ಈಗ ನಾವ್ ಹಿಂಗ್ ಸೇರಿದೀವಿ, ಇದೊಂದು ಶುಭ ಕಾರ್ಯಕ್ರಮಕ್ಕಾಗಿ ನಾವು ಸೇರಿದೀವಿ.
ಆದರೆ ಈ ಒಂದು ಶ್ರಾವಣ ಸಂಜೆಯಲ್ಲಿ ನಮ್ಮ ಕಾರ್ಯಕ್ರಮ ಹೆಂಗಾಗತ್ತೆ ಅನ್ನೋದು ಮುಖ್ಯ ಅಲ್ಲ. ನಮ್ಮ ದೇಶದ, ನಮ್ಮ ಪ್ರಪಂಚದ, ನಮ್ಮೆಲ್ಲರ ಜೀವನಾಡಿಯಾಗಿರ್ತಕ್ಕಂಥ ರೈತರ ಬದುಕು ಹಸನಾಗಬೇಕು ಅಂತ ಹೇಳಿದ್ರೆ ಮಳೆ ಬರಲೇಬೇಕು, ನಮ್ಗೆಲ್ಲರಿಗೂ ಮಳೆ ಬರಬೇಕು. ಹಾಗಾಗಿ ಮಳೆ ಇದ್ರೂ ಪರವಾಗಿಲ್ಲ, ಈ ಮಳೆನಲ್ಲಿ ಕಾರ್ಯಕ್ರಮ ಚಿಕ್ಕದಾದರೂ ಚೊಕ್ಕವಾಗಿ ಇರೋಷ್ಟು ಜನರ ಮನವನ್ನ ಗೆಲ್ಲುವಂತ ಕಾರ್ಯಕ್ರಮ ಇದಾಗಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಶ್ರಾವಣ ಸಂಜೆ ಅಂದ್ರೇನೆ ಆ ಪದಕ್ಕೆ ಒಂಥರ ಬಹಳ ಸುಂದರವಾದ ಪದ ಶ್ರಾವಣ ಸಂಜೆ ಅನ್ನೋದು. ಶ್ರಾವಣ ಅಂತ ಹೇಳಿದ್ರೆ ಅದು ಮಹೇಶನ ಯಾವಾಗ್ಲೂ ಹೇಳ್ತಿರ್ತಾರೆ, ಶ್ರಾವಣ ಅಂತ ಹೇಳಿದ್ರೆ ಶ್ರವಣ, ಶ್ರವಣ ಅಂದ್ರೆ ನಮ್ಮ ಕಿವಿ. ಏನು ಇಲ್ಲಿ ನಾವು ಇರ್ತೀವಿ, ನಮ್ಮ ದೇಶದಲ್ಲಿ ಹುಟ್ಟಿದೀವಿ, ನಮಗೆಲ್ಲ ಮೊದಲು ನಮಗೆ ಯಾರಿಗಾದ್ರೂ ಏನಪ್ಪಾ ಅಂತ ಹೇಳಿದ್ರೆ ದೇಶಭಕ್ತಿ ಮುಖ್ಯ. ಈ ದೇಶದಲ್ಲಿ ಹುಟ್ಟಿದೀವಿ ನಾವು, ನಮಗೆ ಮೊದಲು ದೇಶ ಮುಖ್ಯ, ಆ ನಂತರ ನಮ್ಮೆಲ್ಲ ವೈಯಕ್ತಿಕ ವಿಚಾರಗಳು ಬರ್ತವೆ. ದೇಶ ಇದ್ರೆ ಎಲ್ಲ ನಮ್ಮ ಧರ್ಮ ಬೇರೆ ಬೇರೆ ಏನೇನಿದೆ ಎಲ್ಲದೂ ಬರ್ತದೆ. ಹಾಗಾಗಿ ದೇಶ ಸುಭದ್ರ ಇರಬೇಕು.
ಇದು ಒಂದುವೇ ಆಗಬಾರ್ದು ಅಂತೇಳಿ ಪರಮ ಪೂಜ್ಯರಿಂತ ಬೆಳವಣಿಗೆ ಬಯಸ್ತಾರೆ. ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಸಾಧ್ಯ ಇಲ್ಲ. ನಮ್ಮ ಸುತ್ತೂರು ಜಯಂತಿ, ತರಳಬಾಳು ಹುಣ್ಣಿಮೆ ಅಥವಾ ಬಸವತತ್ವ ಸಮಾವೇಶ ಇದು ಮಾಡಿದಾಗ ಸಭಿಕರೆಲ್ಲ ಮಾತನಾಡ್ಲಿಕ್ಕೆ ಅವಕಾಶ ಆಗಲ್ಲ. ಇಂಥ ಪುಟ್ಟ ಪುಟ್ಟದಾದಂಥ ಸಮಾರಂಭ ಇದೆಯಲ್ಲ, ಇದರಿಂದ ಖಚಿತವಾಗಿ ಒಂದು ಪರಿವರ್ತನೆ ಸಾಧ್ಯ ಅಂತಕ್ಕಂಥದ್ದನ್ನು ಅರ್ಥ ಇಂಥ ಸಣ್ಣ ಸಮಾರಂಭಗಳ ಮುಖೇನ ಒಂದು ದೊಡ್ಡ ರಿಸಲ್ಟ್ ಸಿಗಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರ ನಾವು 28 ಜನ ಎಲ್ಲ ಮನೆಗಳನ್ನ ಸಂಪರ್ಕ ಮಾಡಿದ್ವಿ. ವಿಶೇಷ ಅಂದ್ರೆ ಅದಕ್ಕೆ ಸ್ಪಂದಿಸಿರ್ತಕ್ಕಂಥ ಸ್ಪಾನ್ಸರ್ ಇದಾರಲ್ಲ, ಪ್ರಾಯೋಜಕರಿದಾರಲ್ಲ, ಅದು ತಮ್ಮಣ್ಣವರಿಂದ ಶುಭಾರಂಭ ಆಗಿ ಎಲ್ಲರೂ ಕೂಡ ಶುದ್ಧ ಮನಸ್ಸಿನಿಂದ ಒಪ್ಕೊಂಡಿದಾರಲ್ಲ. ಇಲ್ಲಿ ಬಾಬಣ್ಣವ್ರು ಬಂದಿದ್ದಾರೆ, ಜಗದೀಶ್ ಬಾಬು ಅವರು, ನೆಕ್ಸ್ಟ್ ಅವ್ರ ಮನೇಲೂ ಇದೆ, ಎಲ್ಲ ಕಡೆ ರೇಖಾ ಉದಯಪ್ಪ ಗೌಡ್ರ ಮನೇಲಿ ನಡೆಯುತ್ತೆ, ಚಿಕ್ಕಲ್ಮಡಪ್ಪ ಅವ್ರ ಮನೇಲಿ, ಸಕರಪಟ್ಟಣ ಸತೀಶ್ ಮನೇಲಿ, ಸಿಟಿ ರವಿ ಅವ್ರ ಮನೇಲಿ, ಎಲ್ಲ ಕಡೆ ನಡೀತಾ ಇದೆಯಲ್ಲ. ಇದು ಪ್ರಾಯಶಃ ಇಂಥ ಕಾರ್ಯಕ್ರಮಗಳ ಮುಖೇನನೇ ಒಂದು ಬದಲಾವಣೆ ಸಾಧ್ಯ ಅಂತಕ್ಕಂಥದ್ದನ್ನ ಅರ್ತು ಏನು ಬದಲಾವಣೆ ಅಂತೇಳಿ ಯಾರಾದ್ರೂ ಕೇಳಬಹುದು ಅಂತೇಳಿ. ಇಷ್ಟು ಜನ ಕೂತಿದೀವಲ್ಲ, ಗಮನಿಸಿ, ನಿಮಗೆ ಒಂದ್ 2-3 ಗಂಟೆಗಳ ಕಾಲ ನಮ್ಮ ಜಂಜಡಗಳನ್ನ ದೂರ ಇಟ್ಟು ನಿಶ್ಶಬ್ದವಾಗಿ ಸಂಯಮದಿಂದ ಕೂತಿದೀವಿ ಅಂದ್ರೆ ಅದೊಂದು ಬದಲಾವಣೆ ಅಂತ ಅನ್ಸಲ್ವಾ? ಅದೊಂದು ರೀಲಿ ಒಂದು ಡೆವಲಪ್ಮೆಂಟ್ ಅಂತ ಅನ್ಸಲ್ವಾ ನಿಮಗೆ? ಖಚಿತವಾಗಲ್ವಾ? ನಮ್ಮಲ್ಲಿ ಇರ್ತಕ್ಕಂಥ ಮೊಬೈಲ್ ಕೈ ಬಿಟ್ಟಿದೀವಿ ನಾವು, ಅಥವಾ ಇನ್ನೇನೋ ಎಲ್ಲೆಲ್ಲೋ ಹೋಗ್ತಕ್ಕಂಥದ್ದು ಕೈ ಬಿಟ್ಟಿದೀವಿ. ಇದೆಲ್ಲ ಬಿಟ್ಟು ಒಂದು ಡೆಡಿಕೇಶನ್ಗೆ, ಒಂದು ದೃಢತೆಗೆ ನಮ್ಮ ಆತ್ಮವನ್ನು ಸಂಯಮವನ್ನು ಒಳಪಡಿಸಿದೀವಿ ಅಂದ್ರೆ ಇದು ಬದಲಾವಣೆ ಅಲ್ಲವೇ ಅಂತೇಳಿ.
ರೂಢಿಸ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಪರಂಪರೆಯೊಳಗೆ ಬಂದಿರತಕ್ಕಂತ ಹಳೆಯ ಆಚಾರ ವಿಚಾರಗಳನ್ನ ನಮ್ಮ ಬದುಕಿನೊಳಗೆ ಕನಿಷ್ಠ ಪಕ್ಷನಾದ್ರೂ ಕೂಡ ಅಳವಡಿಸ್ಕೊಂಡು ಹೋಗ್ತಕ್ಕಂತ ಒಂದು ಮನಸ್ಥಿತಿಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಟ್ನಳ್ಳಿ ಮಹೇಶ್ ಅವರು ಒಂದು ವಿಶೇಷ ಕಾರ್ಯಕ್ರಮ ಇದೆ, 2ನೇ ವರ್ಷದ್ದು ಅಂಗಳದೆಡೆಗೆ ಮಂಗಳ ನುಡಿದಡಿಗೆ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ತಿಂಗಳುಗಳ ಕಾಲ ಮನೆ ಮನೆಗೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಕೆಲವು ಮನೆಗಳಲ್ಲಿ, ಕೆಲವು ದೇವಸ್ಥಾನಗಳ ಆವರಣದೊಳಗೆ, ಕೆಲವು ಕಲ್ಯಾಣ ಮಂಟಪಗಳಲ್ಲಿ, ಕೆಲವು ಸಂಘ ಸಂಸ್ಥೆಗಳಲ್ಲಿ ಹಿಂಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಶ್ರಾವಣ ಮಾಸ ಅನ್ನೋದೈತಲ್ಲ, ಇದು ಶ್ರವಣ ಮಾಸ ಅಂತ. ಶ್ರವಣ ಅಂದ್ರೆ ಏನು? ಕೇಳೋದು. ಯಾಕೆ ಶ್ರಾವಣ ಮಾಸದಲ್ಲಿ ಕೇಳ್ಬೇಕು ಅಂತಂದ್ರೆ, ನಮ್ಮಲ್ಲೆಲ್ಲ ನಾವೆಲ್ಲ ರೈತಾಪಿಗಳು, ರೈತಾಪಿ ಪರಂಪರೆ ನಮ್ದು. ಇಡೀ ಭಾರತ ದೇಶದೊಳಗೆ ಅತಿ ಹೆಚ್ಚಿರ್ತಕ್ಕಂಥ ರೈತರು. ಹಾಗಾಗಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ರೈತರು ಆಷಾಢ ಮಾಸದ ತುಂಬಾ ಬಿತ್ತೋದ್ರಿಂದ ಹಿಡ್ಕೊಂಡು ಬೆಳೆಗಳನ್ನ ಒಂದ್ ಹಂತಕ್ಕೆ ಬೆಳೆಸೋವರೆಗೂ ಒಂದ್ ತಿಂಗಳು ಪೂರ್ತಿ ಅವರು ಕಾಯಕ ಮಾಡ್ತಿರ್ತಾರೆ. ನೀವು ನೋಡ್ರಿ, ಆಷಾಢ ಮಾಸ ಶುರುವಾಗುವಷ್ಟೊತ್ತಿಗೆ ಹೊಲ ಹದ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವ್ರು. ಈ ಯುಗಾದಿ ಹಬ್ಬ ಪ್ರಾರಂಭ ಆಕತ್ತಲ್ಲ, ಅವಾಗೆಲ್ಲ ಹಿಂಗಾರು ಮಳೆಗಳು ಶುರು ಆಗ್ತಿರ್ತವೆ, ಅಡ್ಡ ಮಳೆಗಳು ಬರ್ತಿರ್ತವೆ. ಒಂದ್ ಅಡ್ಡ ಮಳೆ ಬಿತ್ತು ಅಂತ ಹೇಳಿದ್ರೆ ಒಂದ್ಸರಿ ಕಬ್ಬು ನೇಗಿಲು ಹೊಡೆದು, ಮತ್ತೊಂದು ಅಡ್ಡ ಮಳೆ ಬಿತ್ತು ಅಂತೇಳಿ ಅದ್ರ ಮೇಲೆ ಒಂದ್ಸರಿ ಕುಂಟೆ ಹೊಡೆದು ಆ ಹೊಲದೆಲ್ಲ ಅರಗಿಸಿ ಸ್ವಚ್ಛ ಮಾಡಿ ಅದ್ರಾಗಿರೋ ಕೂಳೆ ಪಾಳೆ ಕಲ್ಲು ಪಲ್ಲೆ ಎಲ್ಲದನ್ನು ತೆಗೆದು ಹೊರಗೆ ರಾಶಿ ಹಾಕಿ ಯಾವಾಗ ಮಳೆ ಬರ್ತತೋ ಅಂತೇಳಿ ರೈತರು ಕಾದ್ಕೊಂಡು ಕುಂತಿರ್ತಾರೆ. ಆಷಾಢ ಮಾಸ ಬರೋ ಅಷ್ಟೊತ್ತಿಗೆ ಮಳೆ ಶುರು ಆಕತಿ. ಮಳೆ ಶುರುವಾದಾಗ ಮೊದಲನೇ ಮಳೆಗೆ ಬಿತ್ತಕ್ ಶುರು ಮಾಡ್ತಾರೆ. ಬಿತ್ತಿ ಒಂದು ವಾರ ಆಗೋ ಅಷ್ಟೊತ್ತಿಗೆ ಆ ಗಿಡಗಳೆಲ್ಲ ಒಂದೊಂದು ಗೇಣು ಬೆಳ್ಕೊಂಡ್ ಬಂದಿರ್ತವೆ. ಅದಕ್ಕೆ ಸಣ್ಣದಾಗಿ ಗೊಬ್ಬರ ಹಾಕ್ತಾರೆ, ಕಳೆ ತೆಗಿತಾರೆ. ಆಮೇಲೆ ಅವು ಗಿಡಗಳು ಬೀಳಬಾರ್ದು ಅಂತೇಳಿ ಅದಕ್ಕೆ ಎಳೆಕುಂಟೆ ಹೊಡಿತಾರೆ, ಬುಡಗುಂಟೆ ಹೊಡಿತಾರೆ, ಮತ್ತು ಗೊಬ್ಬರ ಹಾಕ್ತಾರೆ. ಒಂದ್ 2 ಸರಿ 3 ಸರಿ ಗೊಬ್ಬರ ಹಾಕಿ ಕಳೆ ತೆಗೆಯುವಷ್ಟೊತ್ತಿಗೆ ಇಡೀ ಆಷಾಢ ಮಾಸ ಮುಗ್ದೋಗಿರುತ್ತೆ. ಜಿಟಿ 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 ಮಳೆ ಹಿಡ್ಕೊಂಡು ಆ ಗಿಡಗಳೆಲ್ಲ ಸೊಂಪಾಗಿ ಇನ್ನೇನೂ ಮಾಡೋದ್ ಬೇಡ ಕಣಪ್ಪ, ಇನ್ನೊಂದ್ ತಿಂಗಳು ಕಾದ್ಬಿಟ್ರೆ ಮುಂದಿನ ತಿಂಗಳಿಗೆ ಫಲ ಬರುತ್ತೆ ಅನ್ನುವಂಥ ಪರಿಸ್ಥಿತಿ ಇಡೀ ಆಷಾಢ ಮಾಸ. ಹಂಗಾಗಿ ರೈತಾಪಿಗಳಿಗೆ ಕಿಂಚಿತ್ತೂ ಕೂಡ ಬಿಡುವಿರೋದಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಆಷಾಢ ಮಾಸವನ್ನ ಅಪಶಕುನ ಅಂದ್ಬಿಟ್ರು. ಅಲ್ಲಿ ಶುಭ ಕಾರ್ಯಗಳು ಏನು ಮಾಡಂಗಿಲ್ಲ ಅಂತ ನಾನು ನೇಮಕ ಮಾಡ್ಬಿಟ್ರು ನಮ್ಮವರೆಲ್ಲ ಸೇರ್ಕೊಂಡು. ಶುಭ ಕಾರ್ಯಗಳು ಏನು ಮಾಡ, ಆಷಾಢ ಮಾಸ ಅಪಶಕುನ ಅಲ್ಲ, ಅಶುಭನೂ ಅಲ್ಲ ಅದು. ಆದ್ರೆ ಕಾಯಕ ಜೀವಿಗಳಾಗಿರ್ತಕ್ಕಂಥ ರೈತಾಪಿಗಳಿಗೆ ಆ ಕಾಯಕದಿಂದ ವಿಮುಖ ಆಗುವಂತ ಯಾವ ಆಚರಣೆಗಳನ್ನು ಕೂಡ ಅವ್ರ ಮನೇಲಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಏನು ಮಾಡಂಗಿಲ್ಲ ಅನ್ನೋ ನಿಯಮ ತಗೊಂಡ್ಬಂದ್ರು. ಅದಕ್ಕೆ ಏನ್ ಮಾಡಿದ್ರು ಗೊತ್ತೇ, ನೀವು ಹೊಸದಾಗಿ ಮದುವೆ ಆಗಿರುವಂತ ಆ ಮನೆಗಳಿಗೆ ಬಂದಿರ್ತಾರೆ ಸೊಸೆಂದ್ರನ್ನ ಅತ್ತೆ ಸೊಸೆ ಒಂದೇ ಬಾಗಿಲಾಗ ಓಡಾಡ್ಬಾರ್ದು ಅಂತ ತವ್ರ ಮನೆ ಕಳಿಸ್ಬಿಡ್ತಾರೆ. ಯಾಕೆ ತವ್ರ ಮನೆ ಕಳಿಸ್ತಾರೆ ಗೊತ್ತಲ್ಲ? ಈ ಮದುವೆ ಆಗಿರೋ ಹುಡುಗ ಹೆಂಡತಿ ಮಕ್ಕ ನೋಡ್ಕೊಂಡು ಮನೆ ಒಳಗೆ ಕೂತ್ಕೊಂಡ್ರೆ ಏನ್ ಮಾಡೋದು, ಅಥವಾ ಹೆಂಡತಿ ಮನೆಗಿದ್ದಾಳೆ ಅಂತ ಹೊಲ್ದ ಕೆಲಸ ಮಾಡಕ್ ಬಿಟ್ಟು ಜಂಗೀರ್ ಕಂಬಿಟ್ರೆ ಏನ್ ಮಾಡೋದು ಅಂತೇಳಿ ಏನ್ ಮಾಡಿದ್ರು, ಸೊಸೆನ ತಾಯಿ ತವ್ರ ಮನೆಗೆ ಕಳಿಸ್ಬಿಟ್ರು. ಆ ತಾಯಿ ತವ್ರ ಮನೆಯಿಂದ ಒಂದ್ ತಿಂಗಳು ಗಟ್ಲೆ ತವ್ರ ಮನೆಗಿದ್ದು ವಾಪಸ್ ಬರ್ಬೇಕಾದ್ರೆ ಆಕೆಗೂ ಬೇಜಾರಾಕಿರ್ತತಿ. ಅವಾಗ ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ತಾಯಿ ಹಿಂಗೆಲ್ಲ ಬೇಜಾರ್ ಮಾಡ್ಕೊಂಡು ಹೋಗ್ಬಾರ್ದು, ನಿನಗೆ ಉಂಡೆ ಕೊಡ್ತೀನಿ, ಅಲ್ಲಿ ಹೋಗಿ ಬೇಜಾರಾದಾಗ ತಿನ್ನುವಂತೆ, ಚಕ್ಲಿ ಕೊಡ್ತೀನಿ, ಮತ್ತೆ ಹೊಸ ಬಟ್ಟೆ ಕೊಡಿಸ್ತೀನಿ ಅಂತೇಳಿ ಉಂಡೆ ಕೊಟ್ಟು ಸೀರೆ ಕೊಟ್ಟು ಬಟ್ಟೆ ಕೊಟ್ಟು ಹೋಗವ ಅಂತೇಳಿ ಕಳಿಸ್ಕೊಟ್ರು. ಇವತ್ತು ಎಲ್ಲಿಗೆ ಬಂದತ್ತ ಆ ಪರಿಸ್ಥಿತಿ? ತವ್ರ ಮನೆಯಿಂದ ಗಂಡನ ಮನೆಗೆ ಹಂಗ ಉಂಡೆ ಕಟ್ಕೊಂಡ್ ಬರುತ್ತೆ ಹೆಣ್ಮಕ್ಳು ಅದಾರ ಏನಿಲ್ಲ. ಆ ಪದ್ಧತಿನ ಒಂದು ಸಂಪ್ರದಾಯಬದ್ಧವಾಗಿ ಇಟ್ಕೊಂಡ್ರು. ಇಲ್ಲಿರುವಂತ ತವ್ರ ಮನೆಗರು ಅಣ್ಣಂದ್ರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಅವಾಗೆಲ್ಲ ಎಮ್ಮೋ ಮಾಡಕ್ ಶುರು ಮಾಡಿದ್ರು. ಮೊದ್ಲು 100 ರೂಪಾಯಿ ಎಮ್ಮೋ ಮಾಡ್ತೀನಿ ಕಣೋ, ಏನ್ ಬೇಕು ತಗೊಂಡ್ಬಿಡು ಅಂತೇಳಿ. ಈಗೇನು ಫೋನ್ ಪೇ ಮಾಡ್ಬಿಟ್ರು. 100-500 ರೂಪಾಯಿ ಫೋನ್ ಪೇ ಮಾಡ್ತೀನಿ, ಅದ್ರ ಉಂಡೆನಾರ ಕಟ್ಟಿಗೆ ಸೀರೆನಾರ ತಗೋ, ಏನ್ ಬೇಕಾದ್ರೆ ಮಾಡ್ಕೆ 500 ರೂಪಾಯಿ ಕಳಿಸ್ತೀನಿ ಅಂತೇಳಿ. ಇವ್ರು ಅಲ್ಲಿಗೆ ಹೋಗಂಗಿಲ್ಲ, ಆಕಿನ್ ಮಾತಾಡ್ಸಂಗಿಲ್ಲ. ಸಂಬಂಧಗಳು ಗಟ್ಟಿಯಾಗಂದ್ರೆ ಹೆಂಗ್ ಗಟ್ಟಿಯಾಕ ಹೇಳ್ರಿ. ಹಂಗಾಗಿ ನಮ್ ಜನ ಏನ್ ಮಾಡಿದ್ರು, ಆಷಾಢ ಮಾಸದಲ್ಲೆಲ್ಲ ದುಡಿದು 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 ಒಂದ್ ವರ್ಷಕ್ಕೂ ಬೇಕಾಗಿರೋದು ಏನೈತಲ್ಲ ಅದೆಲ್ಲ ಶ್ರಮನ ಅಲ್ಲಿ ಹಾಕ್ಬಿಟ್ರು. ಅದಾದ ಮೇಲೆ ಶ್ರಾವಣ ಮಾಸದಲ್ಲಿ ಏನೂ ಕೆಲಸ ಇರಲ್ಲ ಅವರಿಗೆ, ರೈತರೆಲ್ಲ ಆರಾಮಾಗಿರ್ತಾರೆ. ಅವಾಗೇನು ಯೋಚನೆ ಮಾಡಿದ್ರು ನಮ್ಮ ಮಠದ ಗುರುಗಳೆಲ್ಲರೂ ಸೇರ್ಕೊಂಡು ಅಂತ ಹೇಳಿದ್ರೆ, ಶ್ರಾವಣ ಮಾಸ ಶ್ರವಣ ಮಾಸ, ಅಲ್ಲಿ ಒಳ್ಳೆ ವಿಚಾರಗಳನ್ನ ಕೇಳಲಿ, ಒಳ್ಳೊಳ್ಳೆ ಆಚರಣೆಗಳನ್ನ ಅವ್ರ ಮನೆಗಳಲ್ಲಿ ಮಾಡ್ಲಿ, ಗುರುಲಿಂಗ ಜಂಗಮರ ಸಹವಾಸದೊಳಗೆ ಬೀಳ್ಲಿ, ಮತ್ತೆ ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಬಸವ ಪುರಾಣನೋ ಪ್ರಭುಲಿಂಗ ಲೀಲೆನೋ ಇಂಥವೆಲ್ಲವನ್ನು ಕೂಡ ಹೇಳ್ಕೊಂಡು ಕೇಳ್ಕೊಂಡು ಮನೆ ಮಂದಿ ಎಲ್ಲ ಆಧ್ಯಾತ್ಮದ ಕಡೆ ಒಂದಿಷ್ಟು ಅವ್ರ ಗಮನ ಹರಿಸ್ಲಿ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಇಡೀ ಶ್ರಾವಣ ಮಾಸವನ್ನ ಅದನ್ನ ಪವಿತ್ರ ಅಂತೇಳಿ ಘೋಷಣೆ ಮಾಡಿ ಆ ಸಂದರ್ಭದೊಳಗೆ ಒಳ್ಳೊಳ್ಳೆ ವಿಚಾರಗಳನ್ನ ಕೇಳಿಸ್ಕೊಂಡ್ರಪ್ಪ ಅಂತ ಹೇಳಿ ನನ್ನ ನಿಯಮ ಮಾಡಿದ್ದು. ನೋಡಿ, ರೈತರ ಕೆಲಸ ಮುಗಿಯುವವರೆಗೂ ಕೂಡ ಏನೂ ಶುಭ ಕಾರ್ಯ ಮಾಡಂಗಿಲ್ಲ. ಆಮೇಲೆ ಮತ್ತೆ ಮುಂದೊಂದು ಶೂನ್ಯ ಮಾಸ ಅಂತ ಬರ್ತದೆ, ಗೊತ್ತಲ್ಲ ನಿಮಗೆ? ಶೂನ್ಯ ಮಾಸ ದೀಪಾವಳಿ ಆದ್ಮೇಲೆ ಒಂದು ಶೂನ್ಯ ಮಾಸ ಬರ್ತೈತಿ. ಶೂನ್ಯ ಮಾಸದಲ್ಲೂ ಕೂಡ ಶುಭ ಕಾರ್ಯ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಬಿತ್ತಿದ್ದೆಲ್ಲ ಅಲ್ಲಿ ಬೆಳೆ ಕೊಯ್ದು ಒಕ್ಕಲು ಮಾಡೋದು, ಅದು ಹಾರ್ವೆಸ್ಟಿಂಗ್ ಮಾಡೋದು, ಒಕ್ಲು ಮಾಡೋದು. ಹಂಗಾಗಿ ಆ ಸಂದರ್ಭದೊಳಗೂ ಕೂಡ ಇವರು ಮೈಗಳತನ ಮಾಡ್ಕೊಂಡು ಮತ್ತೆ ಹಬ್ಬ ಅಂತೆ ಹರಿದಿನಂತೆ ಅಂತ ಅಡ್ಡಾಡಕ್ ಹೋಗ್ಬಾರ್ದು ರೈತರು ಅಂತೇಳಿ ಇಡೀ ರೈತಾಪಿಗಳಿಗೆ ಅನುಕೂಲ ಆಗಂಗೆ ಮತ್ತೆ ಶೂನ್ಯ ಮಾಸದೊಳಗೆ ಸಂಪೂರ್ಣವಾಗಿ ಒಕ್ಕಲ್ತನ ಮಾಡೋದಕ್ಕೆ ಅಂತೇಳಿ ಅದನ್ನು ಕೂಡ ಅಲ್ಲಿ ಶುಭ ಕಾರ್ಯ ಮಾಡಂಗಿಲ್ಲ, ಮದುವೆ ಮುಂಜಿ ಮಾಡಂಗಿಲ್ಲ ಅಂತೇಳಿ ದೊಡ್ಡ ದೊಡ್ಡ ಕಾರ್ಯಗಳು ಇಟ್ಕೊಳ್ಳಂಗಿಲ್ಲ ಅಂತ ಮಾಡಿಬಿಟ್ರು. ಅದಾದ್ಮೇಲೆ ನೋಡ್ರಿ ಮತ್ತೆ ಹಬ್ಬಗಳು ಸುರಿ ಮಾಡಿ ಯುಗಾದಿ ಬಂತು, ಯುಗಾದಿಯಿಂದ ಮತ್ತೊಂದು ಹಬ್ಬ, ಮುಗಿದೊಂದು ಹಬ್ಬ, ಆಮೇಲೆ ಹಂಗ ಹಬ್ಬ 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 ಹಬ್ಬ, ಕೊನೆಗೆ ಹಬ್ಬ ಯಾವ್ದಪ್ಪ ಅಂದ್ರೆ ಕಾರುಣ್ಣಿಮೆ. ಕಾರುಣ್ಣಿಮೆ ಬಂದ್ಮೇಲೆ ಮತ್ತೆ ಹಬ್ಬಗಳಿಲ್ಲ. ಆಮೇಲೆ ಮತ್ತೆ ಹಬ್ಬ ಶುರು ಆಗೋದು ಯಾವಾಗ? ಆಷಾಢ ಮುಗಿದ್ಮೇಲೆ ಶ್ರಾವಣದಿಂದ ಹಬ್ಬಗಳು ಶುರು ಆಗ್ತವೆ. ಹಿಂಗೆ ನಮ್ಮಲ್ಲಿ ನಮ್ಮ ಬದುಕಿನ ಏರಿಳಿತಗಳಿಗೆ ತಕ್ಕಂತೆ ಶುಭ ಅಶುಭಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇಂಥವನ್ನೆಲ್ಲವನ್ನು ಗಮನಿಸಿದಾಗ ಶ್ರಾವಣ ಮಾಸ ಅನ್ನುವಂಥದ್ದು ಇಂಥ ಒಳ್ಳೆ ವಿಚಾರಗಳನ್ನ ಕೇಳೋದಕ್ಕೆ, ಒಳ್ಳೆ ವಿಚಾರಗಳನ್ನ ಮನನ ಮಾಡೋದಕ್ಕೆ, ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಸವಾಲುಗಳನ್ನ ಎದುರಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಆತ್ಮಬಲವನ್ನು ಪಡ್ಕೊಳ್ಳೋದಕ್ಕೆ ಈ ಶ್ರಾವಣ ಮಾಸ ಅನ್ನುವಂಥದ್ದು ಇರೋದು.
Aisiri Today, voice of democracy.